ನಮಸ್ಕಾರ ಎಲ್ಲರಿಗೂ. ದಸರಾ ಬರ್ತಾ ಇದೆ. ಅದೇ ರೀತಿ ದಸರಾದಿಂದ KSRTC ವಿಶೇಷ ಪ್ಯಾಕೇಜ್ ಕೂಡ ಬಿಡ್ತಾ ಇದೆ. ಮಂಗಳೂರು ವಿಭಾಗ KSRTCಯಿಂದ ವಿಶೇಷ ಪ್ಯಾಕೇಜ್ ಅಕ್ಟೋಬರ್ 3ರಿಂದ 12 ತಾರೀಕುವರೆಗಿದೆ. ಸೊ ಎಲ್ಲರೂ ಎಂಜಾಯ್ ಮಾಡಿ. ಒಳ್ಳೊಳ್ಳೆ ಪ್ಯಾಕೇಜ್ ಇದೆ. ಲಾಸ್ಟ್ ಟೈಮ್ ಇದ್ದಾಗೇನೂ ಪ್ಯಾಕೇಜ್ ಇದೆ. ಸೊ ಬನ್ನಿ, 4 ಪ್ಯಾಕೇಜ್ ಇದೆ. 4 ಪ್ಯಾಕೇಜ್ಗಳ ಡೀಟೇಲ್ ನಾನು ಹೇಳ್ತೇನೆ. ಮೊದಲಿಗೆ ಮಂಗಳೂರು ದೇವಸ್ಥಾನ ದರ್ಶನ. ಇದರಲ್ಲಿ ಎಲ್ಲ ದೇವಸ್ಥಾನಗಳಿಗೆ ತುಂಬ ದೇವಸ್ಥಾನ ಇದೆ. ಸೊ ತುಂಬ ದೇವಸ್ಥಾನಗಳಿಗೆ ನೀವು ವಿಸಿಟ್ ಮಾಡ್ಬೋದು. ಸೊ ಇದರ ಪ್ರಯಾಣ ದರ ಎಷ್ಟು, ಸಮಯ, ಹೊರಡುವ ಸಮಯ ಎಲ್ಲ ಹೇಳ್ತೇನೆ. ಮೊದಲಿಗೆ ಮಂಗಳೂರು ಬಸ್ ನಿಲ್ದಾಣದಿಂದ ಮಂಗಳದೇವಿಗೆ ಹೊರಡ್ತದೆ ಬಸ್. ಸೊ ಬೆಳಿಗ್ಗೆ ನೀವು 8 ಗಂಟೆಗೆ ಇದು ಹೊರಡ್ತದೆ. ಸೊ ಅದರ ಮೊದಲು ನೀವು ಬಸ್ ನಿಲ್ದಾಣಕ್ಕೆ ಬಂದು ಇರಬೇಕು. ಸೊ ಮಂಗಳೂರು ಬಸ್ ನಿಲ್ದಾಣದಿಂದ ಮಂಗಳದೇವಿಗೆ ಮೊದಲು, ಅಲ್ಲಿಂದ ಸುಂಕದಕಟ್ಟೆ ಅಂಬಿಕಾ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅಲ್ಲಿಂದ ಕಟೀಲಿಗೆ ಹೋಗುತ್ತೆ, ಕಟೀಲ್ ದುರ್ಗಾ ಪರಮೇಶ್ವರಿ. ಅಲ್ಲಿಂದ ಮುಂದೆ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುತ್ತೆ. ಅಲ್ಲಿ ಮಧ್ಯಾಹ್ನ ಊಟ ಇದೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ಮತ್ತು ಅಲ್ಲಿಂದ ಮುಂದೆ ಸಸಿಹಿತ್ಲು ಭಗವತಿ ದೇವಸ್ಥಾನ ಹಾಗೂ ಬೀಚಿಗೆ. ಅಲ್ಲಿಂದ ಮುಂದೆ ಚಿತ್ರಾಪುರ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಮತ್ತು ಅಲ್ಲಿಂದ ಮಂಗಳೂರಿನ ಉರ್ವ ಮಾರಿಯಮ್ಮ ದೇವಸ್ಥಾನ, ಇಲ್ಲಿ ಸಂಜೆ ಉಪಹಾರ ಇದೆ. ಅಲ್ಲಿಂದ ಗೋಕರ್ಣನಾಥ ದೇವಸ್ಥಾನ, ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥ. ಇಲ್ಲಿಂದ ಇಲ್ಲಿ ನವದುರ್ಗ ದರ್ಶನ ಎಲ್ಲ ಆದ ನಂತರ ಅಲ್ಲಿಂದ ಮಂಗಳೂರಿನ ಬಸ್ ನಿಲ್ದಾಣಕ್ಕೆ, ಇಲ್ಲಿಗೆ ಇದು ದೇವಸ್ಥಾನ ದರ್ಶನ ಮುಗಿಯುತ್ತೆ. ಸೊ ಇದು ಮೊದಲ ಪ್ಯಾಕೇಜ್. ಇದರ ಪ್ರಯಾಣ ದರ ವಯಸ್ಕರಿಗೆ 400 ರೂಪಾಯಿ, ಅಡಲ್ಟ್ಸಿಗೆ 400, ಹಾಗೆ ಮಕ್ಕಳಿಗೆ 300 ರೂಪಾಯಿ. ಅದು 6 ವರ್ಷದಿಂದ 12 ವರ್ಷದ ಒಳಗಿರುವ ಮಕ್ಕಳಿಗೆ 300 ರೂಪಾಯಿ. ಇದು ಬೆಳಿಗ್ಗೆ 8 ಗಂಟೆಗೆ ಬಸ್ ನಿಲ್ದಾಣದಿಂದ ಹೊರಡ್ತದೆ. ಮತ್ತು ರಾತ್ರಿ 8:30ಕ್ಕೆ ಈ ಟೂರ್ ಪ್ಯಾಕೇಜ್ ಎಂಡ್ ಆಗ್ತದೆ. ಅಲ್ಲಿ ಬಸ್ ನಿಲ್ದಾಣಕ್ಕೆ ತಂದು ಬಿಡ್ತಾರೆ. ಸೊ ಇದು ಮೊದಲ ಪ್ಯಾಕೇಜ್. ಸೊ ಎರಡನೇ ಪ್ಯಾಕೇಜ್ ಮಡಿಕೇರಿ, ಮಂಗಳೂರು ಟು ಮಡಿಕೇರಿ. ಸೊ ಮಡಿಕೇರಿಯಲ್ಲಿ ಇದು ಬೆಳಿಗ್ಗೆ 7 ಗಂಟೆಗೆ ಹೊರಡ್ತದೆ bus. So Mangaluru to Madikeri. So 7 ಗಂಟೆ ಮೊದಲು ನೀವು ಬಸ್ ನಿಲ್ದಾಣಕ್ಕೆ ಬರಬೇಕು. ಸೊ ಮಂಗಳೂರು ಟು ಮಡಿಕೇರಿ, ಮಡಿಕೇರಿಯಲ್ಲಿ ರಾಜ ಸೀಟ್ ನೋಡ್ಬೋದು. ಅಲ್ಲಿಂದ ಅಬ್ಬಿ ಫಾಲ್ಸಿಗೆ ಹೋಗುತ್ತೆ. ಅಬ್ಬಿ ಫಾಲ್ಸಲ್ಲಿ ಮಧ್ಯಾಹ್ನ ಊಟ ವ್ಯವಸ್ಥೆ ಇದೆ. ಅಲ್ಲಿಂದ ನಿಸರ್ಗಧಾಮ ಅಂತ ಹಾಕಿದ್ದಾರೆ. ನಿಸರ್ಗಧಾಮಕ್ಕೆ ಹೋಗಿ ಮುಂದೆ ಗೋಲ್ಡನ್ ಟೆಂಪಲ್ ಹೋಗಿ ಮತ್ತೆ ರಿಟರ್ನ್ ಬರ್ತದೆ ಮಂಗಳೂರು ಬಸ್ ನಿಲ್ದಾಣ. ಇದು ಪ್ಯಾಕೇಜ್ ಬೆಳಿಗ್ಗೆ 7 ಗಂಟೆಗೆ ಬಸ್ ನಿಲ್ದಾಣದಿಂದ ಬಸ್ ಹೊರಡ್ತದೆ. ಸಂಜೆ 8:30ರಿಂದ 9 ಗಂಟೆ ಆಗ್ತದೆ ರಿಟರ್ನ್ ಬರುವಾಗ. ಸೊ ಇದರ ಪ್ರಯಾಣ ದರ ಬಂದು 500 ರೂಪಾಯಿ. ವಯಸ್ಕರಿಗೆ 500 ರೂಪಾಯಿ, ಅಡಲ್ಟ್ಸಿಗೆ 500 ರೂಪಾಯಿ, ಮಕ್ಕಳಿಗೆ 400 ರೂಪಾಯಿ. 6ರಿಂದ 12 ವರ್ಷದ ಒಳಗಿನ ಮಕ್ಕಳಿಗೆ 400 ರೂಪಾಯಿ, ಕಿಡ್ಸಿಗೆ 400. ಸೊ ಇದು ಎರಡನೇ ಪ್ಯಾಕೇಜ್.
ಮೂರನೇ ಪ್ಯಾಕೇಜ್ ಮಂಗಳೂರು ಟು ಕೊಲ್ಲೂರು. ಕೊಲ್ಲೂರು ಪ್ಯಾಕೇಜ್ ಇದೆ. ಇದರಲ್ಲಿ ಮಂಗಳೂರು ಬಸ್ ನಿಲ್ದಾಣದಿಂದ ಬಸ್ ಹೊರಟು ಉಚ್ಚಿಲ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗುತ್ತೆ ಮೊದಲು. ಅಲ್ಲಿಂದ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅಲ್ಲಿ ಊಟದ ವ್ಯವಸ್ಥೆ ಇದೆ. ಅಲ್ಲಿಂದ ಮುಂದೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಮುಂದೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ. ಇಲ್ಲಿಂದ ರಿಟರ್ನ್ ಮಂಗಳೂರು ಬಸ್ ನಿಲ್ದಾಣಕ್ಕೆ. ಈ ಪ್ಯಾಕೇಜ್ ಬೆಳಿಗ್ಗೆ 8 ಗಂಟೆಗೆ ಹೊರಡ್ತದೆ. ಈ ಟೂರ್ ಪ್ಯಾಕೇಜ್ ಕೂಡ ಬೆಳಿಗ್ಗೆ 8 ಗಂಟೆಯಿಂದ. ಸೊ ಅದರ ಮೊದಲು ಬಸ್ ನಿಲ್ದಾಣಕ್ಕೆ ಬರಬೇಕು. ಮತ್ತು ರಾತ್ರಿ 7 ಗಂಟೆಗೆ ಇದು ರಿಟರ್ನ್ ಬಸ್ ನಿಲ್ದಾಣಕ್ಕೆ ಬರುತ್ತೆ. ಇದಕ್ಕೆ ಪ್ರಯಾಣ ದರ ಬಂದುಬಿಟ್ಟು 500 ರೂಪಾಯಿ. ಅದೇ ರೀತಿ ಮಕ್ಕಳಿಗೆ 400 ರೂಪಾಯಿ. ಅಡಲ್ಟ್ಸ್ 500, ಕಿಡ್ಸ್ 400 ರುಪೀಸ್. 6ರಿಂದ 12 ವರ್ಷ ಮಕ್ಕಳಿಗೆ 400 ರೂಪಾಯಿ. ಇದು ಮೂರನೇ ಪ್ಯಾಕೇಜ್ ಮಂಗಳೂರು ಟು ಕೊಲ್ಲೂರು, ಕೊಲ್ಲೂರು ಪ್ಯಾಕೇಜ್. ಅದೇ ರೀತಿ ನಾಲ್ಕನೇ ಪ್ಯಾಕೇಜ್ ಮಂಗಳೂರು ಟು ಮುರುಡೇಶ್ವರ. ಈ ಮುರುಡೇಶ್ವರ ಪ್ಯಾಕೇಜ್ ಇದೆ, ಮಂಗಳೂರು ಟು ಮುರುಡೇಶ್ವರ. ಇದು ಬೆಳಿಗ್ಗೆ 7 ಗಂಟೆ ಹೊರಡ್ತದೆ. ಸೊ ಬಸ್ ನಿಲ್ದಾಣಕ್ಕೆ 7 ಗಂಟೆ ಮೊದಲು ಬನ್ನಿ. ಅದೇ ರೀತಿ ಸಂಜೆ 7 ಗಂಟೆಗೆ ಬಸ್ ನಿಲ್ದಾಣಕ್ಕೆ ರಿಟರ್ನ್ ಬರುತ್ತೆ. ಇಲ್ಲಿ ಯಾವ ಥರ ಇದೆ ಅಂದರೆ, ಮೊದಲಿಗೆ ಮಂಗಳೂರಿಂದ ಹೊರಟ ಬಸ್ಸು ಮುರುಡೇಶ್ವರ ದೇವಸ್ಥಾನ, ಮುರುಡೇಶ್ವರ ದೇವಸ್ಥಾನದಲ್ಲೇ ಊಟದ ವ್ಯವಸ್ಥೆ. ಅಲ್ಲಿಂದ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅಲ್ಲಿಂದ ಮುಂದೆ ಆನೆಗುಡ್ಡೆ ಗಣಪತಿ ದೇವಸ್ಥಾನ, ಗುಡ್ಡೆ ಗಣಪತಿ ದೇವಸ್ಥಾನದಿಂದ ಮುಂದೆ ಕುಂಬಾಶಿ ಬರುತ್ತೆ. ಕುಂಬಾಶಿಯಿಂದ ಉಚ್ಚಿಲ ಮಹಾಲಕ್ಷ್ಮಿ ಟೆಂಪಲ್ಗೆ ಬಂದು ಅಲ್ಲಿಂದ ಮಂಗಳೂರು ಬಸ್ ನಿಲ್ದಾಣಕ್ಕೆ ಬರುತ್ತೆ. ಸೊ ಈ ಪ್ಯಾಕೇಜು 7 ಗಂಟೆಗೆ ಬೆಳಿಗ್ಗೆ ಆರಂಭ ಆಗಿ ಸಂಜೆ 7 ಗಂಟೆಗೆ ಬಸ್ ನಿಲ್ದಾಣಕ್ಕೆ ಮುಗಿಯುತ್ತೆ. ಇದಕ್ಕೂ ಪ್ರಯಾಣ ದರ 550 ಇದೆ. ಇದಕ್ಕೆ ಪ್ರಯಾಣ ದರ ಅಡಲ್ಟ್ಸಿಗೆ 550, ಮಕ್ಕಳಿಗೆ 450. 6 ವರ್ಷದಿಂದ 12 ವರ್ಷದ ಮಕ್ಕಳಿಗೆ 450 ಇದೆ. ಸೊ ಈ ಎಲ್ಲ ಮಾಹಿತಿ ಜೊತೆ ನಿಮಗೆ ಮುಂಗಡ ಬುಕ್ಕಿಂಗ್ ಮಾಡಬೇಕಾದ್ರೆ ಕೆಲವು ಮೊಬೈಲ್ ನಂಬರ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಮಂಗಳೂರು ಬಸ್ ನಿಲ್ದಾಣ ನಂಬರ್ ಕೂಡ ಇದೆ. ಇದೆಲ್ಲ ಡಿಸ್ಕ್ರಿಪ್ಷನ್ಗೆ ಹಾಕ್ತೇನೆ, ಆದರೂ ಇಲ್ಲೂ ಹೇಳ್ತಿದ್ದೇನೆ, ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದು. ಸೊ 966 ಮೊಬೈಲ್ ನಂಬರೆಲ್ಲ ಇಂಪಾರ್ಟೆಂಟ್ ನಂಬರ್ಸ್ ಇದೆ, ಬುಕ್ಕಿಂಗ್ ನಂಬರ್ ಇದೆ. ಸೊ ಅಡ್ವಾನ್ಸ್ ಬುಕ್ಕಿಂಗ್ ಮಾಡೋರು 9663211553 ಇದು ಮುಂಗಡ ಬುಕ್ಕಿಂಗ್ ನಂಬರ್. ಇನ್ನೊಮ್ಮೆ ಹೇಳ್ತೇನೆ, 9663211553. ಹಾಗೆ ಬಸ್ ನಿಲ್ದಾಣ ನಂಬರ್ ಇದೆ 7760990720, 7760990720. ಬೇರೆ 2-3 ನಂಬರ್ ಇದೆ, ಇದನ್ನು ನಾನು ಡಿಸ್ಕ್ರಿಪ್ಷನ್ಗೆ ಹಾಕ್ತೇನೆ. ಸೊ ನಿಮಗೆ ಎಲ್ಲ ಯೂಸ್ ಆಗ್ಬೋದು. ಸೊ ಎಲ್ಲ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಳ್ಬೋದು. ಸೊ 3 ತಾರೀಕು ಅಕ್ಟೋಬರ್ 3ರಿಂದ 12 ತಾರೀಕುವರೆಗೆ ಈ ಎಲ್ಲ ಪ್ಯಾಕೇಜ್ ಇದೆ. ಸೊ KSRTC ವತಿಯಿಂದ ಮಂಗಳೂರು ವಿಭಾಗದಿಂದ ಈ ವಿಶೇಷ ದಸರಾ ಪ್ಯಾಕೇಜ್. ಸೊ ಎಲ್ಲರಿಗೂ ಶುಭ ಆಗಲಿ, ಎಲ್ಲರೂ ಪ್ಯಾಕೇಜ್ನ ಎಂಜಾಯ್ ಮಾಡಿ. ಸೊ ನಮ್ಮ KSRTCಗೆ ದಸರಾ ಪ್ಯಾಕೇಜ್ ಕೊಟ್ಟದಕ್ಕೆ ಧನ್ಯವಾದ. ಅದೇ ರೀತಿ ಎಲ್ಲರೂ ಈ ಪ್ಯಾಕೇಜ್ಗಳನ್ನು ಯೂಸ್ ಮಾಡಿಕೊಳ್ಳಿ. ಶುಭ ದಿನ. Thank you.